ಹಿಂದಿನ ಪದ ಕೇಳಿದ್ರೆ ಯಾವನೂ ಒಬ್ಬ ಭಾಷೆ ಬಾರದವನು ಅರ್ಥ ಹೇಳ್ಬೋದು.
ಹ್ಮ್
ಈ ಬೇರೆಯವರದ್ದು ಈಗ ಹೇಳುವವರದ್ದು ಹೇಳಲಿಕ್ಕೆ ಮತ್ತೆ ನೀವೊಂದು ಪುಸ್ತಕ ತಗೊಂಡು ಬರೋದು ನಂಗೆ ಬಂದು ತೋರಿಸೋ ಒಳ್ಳೆ. ನೀವು ಗಂಟ್ಲು ಉಂಟು ಅಷ್ಟು ಕೂಗಿ ಎಂಟು ಹತ್ತು ಸಾರಿ ಹೇಳಿದ್ರೆ ಅರ್ಥ ಹೇಳುದು ಹಾಗೆ ಅವ.
ಹ್ಮ್
ಹಾಗಾಗಿ ಬಂದನು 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 ಅಂತ ಹೇಳಿ ಕೇಳಿ ಕೇಳಿ ಸಾಕಾರು ಕೂಡಲೇ ನಮಗಲ್ಲ ಸಭೆಗೆ ಹೆಚ್ಚಿಗೆ ಆಗ್ತದೆ. ಎಷ್ಟು ಜನ ಕೇಕೆ ಹಾಕಲ್ಲ, ಓಯ್ ನೀರ್ ಮಗಿ ಬಡಿ ಸುಮ್ಮನೆ ಕಣಿ.
yakshagana ದ ಪ್ರಪಂಚದಲ್ಲಿ ತಾವಿಷ್ಟು ಸೇವೆ ಮಾಡಿದ್ದೀರಿ ಸೇವೆ ಮಾಡಿದ್ದೀರಿ ಸರ್ಕಾರದಿಂದ ತಮಗೆ ಯಾವುದಾದ್ರೂ ಸವಲತ್ತುಗಳು ಸಿಕ್ಕಿದೆಯಾ?
ಹ್ಮ್ ನಮ್ಮ ಸರ್ಕಾರದ ಹತ್ತು ರೂಪಾಯಿ ನಮಗೆ ಸಿಕ್ಕಿಲ್ಲ. ಈ ಮನೆ ಎಲ್ಲ ಸೋರತ್ತು. ಆ ವರ್ಷ ವರ್ಷ ಎರಡು ವರ್ಷ ರಿಪೇರಿ ಮಾಡ್ರು, ಆ ಗೆದ್ದಲೆಲ್ಲ ಹಿಡ್ದು ಹೊರಲಿ ಹಿಡ್ದು ಹೆಚ್ಚಂಗೆ ಪ್ರಕಾಶಿ ನೂರ ಹತ್ತು ವರ್ಷ ಆಯ್ತು.
ಎಷ್ಟು ವರ್ಷ ಆಯ್ತು ಮನೆಗೆ? ನೂರ ಹತ್ತು ವರ್ಷ.
ಪಟ್ಲದವರಿಂದ ಒಂದು ಗೃಹ ನಿರ್ಮಾಣ ಮಾಡುವುದಕ್ಕೆ ಒಂದು ವ್ಯವಸ್ಥೆ ಮಾಡಿ ಕೊಟ್ಟಿದ್ರೆ ನಿಮ್ಮ ಹೆಸರಿನಿಂದ ನಾವು ಇರ್ತಿದ್ವಿ.
ಹಾ, ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹೊಳ್ಮಗೆ ಅವರೇ, ತಮ್ಮ ಯಕ್ಷ ಪಯಣದಲ್ಲಿ ಇಷ್ಟು ಅರವತ್ತಾರು ವರ್ಷದ ಯಕ್ಷ ಪಯಣದಲ್ಲಿ ಅನೇಕ ಕಲಾವಿದರ ಒಡನಾಟ ತಮಗಾಗಿದೆ.
ಹ್ಮ್ ಹ್ಮ್ ಹೌದೌದು
ಅನೇಕ ಭಾಗವತರು, ಅನೇಕ ವೇಷಧಾರಿಗಳು ಒಡನಾಟ, ಅವರನ್ನೆಲ್ಲ ನೆನಪಿಸಿಕೊಳ್ಬೋದಾ?
ಹೌದಪ್ಪ ಹೌದೌದು. ಅಂದ್ರೆ ಹಳೆ ಕಲಾವಿದರನ್ನ ನಾನು ನೆನಪಿಸಿ ಹೇಳ್ಬೋದು.
ಹಾ
ಮೊದ್ಲೆಗಾರರು ಇದೆಲ್ಲ ಹಿಮ್ಮೇಳದವರನ್ನು ಒಂದು ಸಾರಿ ಹೇಳ್ತೇನೆ. ಆಮೇಲೆ ಕಲಾವಿದರು ಬಹಳಷ್ಟು ಜನ ಇದ್ದಾರೆ, ಅದು ಹೇಳಿ ಪೂರೈಸುದಲ್ಲ, ಅಷ್ಟು ಕಲಾವಿದರು ಇದ್ದಾರೆ. ಈಗ ನಾ ನಾನು ಒಡನಾಡಲ್ಲಿ ಇದ್ದವರು ಇದ್ದಾರೆ, ಕೆಲವರು ಹೊಂದಿ ಹೋದವರು ಇದ್ದಾರೆ.
ಹ್ಮ್
ಆ ಹಿಮ್ಮೇಳದಲ್ಲಿ ನಾನು ಹೋಗುವಾಗ ಮರವಂತೆ ನರಸಿಂಹದಾಸ್, ಸೀನ್ದಾಸ್, ಆಮೇಲೆ ನಾರಾಯಣ ಉಪ್ಪೂರ್, ನಾನು ಒಡನಾಟ ಮಾಡಿದವ್ರದ್ದು.
ಹ್ಮ್ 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 ಹಾ
ಆ ಗುಣ್ಮಿ, ಆ, ಕಾಳಿಗನವ್ರ ಅಪ್ಪಯ್ಯ, ಆ ಹಾ ನೀವು ಅಲ್ಲಿ ಇದ್ರಲ್ಲ ರಾಮಚಂದ್ರನವರು, ಅವ್ರದ್ದು ಒಡನಾಟ.
ರಾಮಚಂದ್ರನ್ ಅವರು,
ಮತ್ತೆ ಭಾಗವತಿಗೆಯಲ್ಲಿ ಮರಿಯಪ್ಪಾಚಾರ್ಯರು, ಹಿರಣ್ಣಾಚಾರಿ, ಆ ಕಳತೂಕ ಮಂಜುನಾಥ ಭಾಗವತರು, ಅವರು ತಮ್ಮ ಕೃಷ್ಣ ಭಾಗವತರು.
ಹ್ಮ್
ಆಮೇಲೆ ನಮ್ಮ ಈ ಕಡೆಯಲ್ಲಿ ಆ ಕೊಕ್ಕರ್ಣಿ ಆ, ಇವರೆಲ್ಲ ಅಮೀನಲ್ಲ, ಅಲ್ಲಿ ಒಬ್ಬ ಹುಡುಗ ಇದ್ದ, ಅವನ ಹೆಸರು ಎಂತ ಇತ್ತು ಮಾರ್ರೆ ಅವ.
ಹ್ಮ್
ಮತ್ತೆ ಈ ತಗ್ಗರ್ಸಿ ಆಚಾರ ಅವ. ಮತ್ತೆ ಹೆಚ್ಚಿನ ಹೊಸ ಭಾಗವತರು ಹಳೆ ಭಾಗವತರು ನಾನು ಒಡನಾಟ ಮಾಡಿದ್ದೇನೆ.
ಕಲಾವಿದರು ಯಾರು?
ಮಾರಣಗಟ್ಟಿ ಮೇಳದಲ್ಲಿ ಅಷ್ಟೇ, ನಮ್ಮ ಸುವರ್ಣ, ಯಾವ ಸುವರ್ಣ, ಉಮೇಶ್ ಸುವರ್ಣ ಅವರೊಟ್ಟು ತಿರುಗಾಟ ಇತ್ತು.
ಉಮೇಶ್ ಸುವರ್ಣ.
ಹಿಂದಿನ ಪದ ಕೇಳಿದ್ರೆ ಯಾವನೂ ಒಬ್ಬ ಭಾಷೆ ಬಾರದವನು ಅರ್ಥ ಹೇಳ್ಬೋದು.
ಹ್ಮ್
ಈ ಬೇರೆಯವರದ್ದು ಈಗ ಹೇಳುವವರದ್ದು ಹೇಳಲಿಕ್ಕೆ ಮತ್ತೆ ನೀವೊಂದು ಪುಸ್ತಕ ತಗೊಂಡು ಬರೋದು ನಂಗೆ ಬಂದು ತೋರಿಸೋ ಒಳ್ಳೆ. ಯಾಕೆ ಹೇಳಿದ್ರೆ ಒಂದು ವಾರ್ತೆಯನ್ನ ಒಂದು ಹತ್ತು ಮೈಲ್ವರೆಗೆ ಹೇಳ್ಕೊಂಡು ಹೋಗುದಲ್ಲ, ಮತ್ತೆ ಮೂರು ಸಾರಿ ಅದನ್ನ ಹೇಳಿದ್ರೆ ಅರ್ಥ ಹೇಳುದು ಹಾಗೆ. ಅವ ಒಬ್ಬ ಕಲಾವಿದ ನೀವು ಎಷ್ಟು ಗಂಟ್ಲು ಉಂಟು ಅಷ್ಟು ಕೂಗಿ ಎಂಟು ಹತ್ತು ಸಾರಿ ಹೇಳಿದ್ರೆ, ಇದು ನಾನು ದೂಷಣೆ ಅಲ್ಲ, ನನಗೆ ಅರ್ಥ ಹೇಳುದು ಬಾರದೆ ಅಲ್ಲ, ನಾವೆಲ್ಲ ಹೇಳಿ ಆಯ್ತು ಬಿಡಿ ಇನ್ನೆಂತ ಹೇಳುದಿಲ್ಲ. ಹ ಅಷ್ಟು ಸಾರಿ ಆಲೋಪನೆ ಮಾಡಿದ್ವಿ, ಅರ್ಥ ಹೇಳುದು ಹಾಗೆ. ಸರಿ ತಪ್ಪು ಹೇಳಿ ಅರ್ಥ ಹೇಳುದಾಗೆ. ಭಾಗವತ ಆಗಿದ್ದವ್ರು ಅಲ್ಲ, ನಂಗ್ ಭಾಗವತರು ಒಳ್ಳೆಯವ್ರೆ ಅವರೆಲ್ಲ. ಈಗ ಹಾಸ್ಯಗಾರನಿಗೆ ಎಲ್ಲ ಭಾಗವತರು ಒಳ್ಳೆ, ಅವ್ರು ಮಾತಾಡಿದ್ರೆ ನಮ್ದು ಏನ್ ನಡೀತಿಲ್ಲ ಅಲ್ಲ. ಭಾಗವತರು ಒಬ್ ಒಂಟಿ ಇರುವಾಗ ಕಲಾ ಹಾಸ್ಯಗಾರ, ಭಾಗವತರು ಒಂಟೇರಿ. ಅದಕ್ಕೆಲ್ಲ ಕೆಲವು ಭಾಗವತರು ಅಂದ್ರೆ ಇವ್ರೆ ಯಾರು, ನರಸಿಂಹದಾಸ್, ರಾಮಚಂದ್ರ ನಾಡು ಅವ್ರ ಮಗ, ಮತ್ತೆ ಮರಿಯಪ್ಪಾಚಾರ್ಯ, ಮತ್ತೆ ಮಾಣಗಟ್ಟಿ ಮಾಳಗೆ, ಇಷ್ಟೇ. ಕೆಲವರೆಲ್ಲ ಇದ್ರು ಬಿಡಿ, ಅದೇ ಅವ್ರನ್ನ ದೂಷಣೆ ಮಾಡಿದ ಮೊದ್ಲೆಗಾರರು ತಿಮ್ಮಪ್ಪ ನಾಯ್ಕ್, ಹಾ ಮತ್ತೆ ಶ್ರೀನಿವಾಸಾಚಾರಿ ಹುಂಚದಕಟ್ಟೆ, ಮತ್ತೆ ಗುಡಿಗಾರ್, ಮತ್ತೆ ಕೆಮ್ಮಣ್ಣ ಆನಂದ್ ಅಂತೇಳಿ ಚಂಡೆಯಲ್ಲಿ ಎತ್ತಿದ ಕೈ, ಹಾ ಆಮೇಲೆ ನಮ್ಮ ಕೋಟ ಮಾಧವ, ಮಾಧವ ಹಾ ಚಂಡೆ ಮಾಧವ ಈಗ ಮೊದ್ಲಿಗೆ ಬರ್ತಾವ ನಮ್ಮ ಒಡನಾಡಿ ಅವ.
ಚಂಡೆ ಮಾಧವ. ಹೌದು.
ಆ ಮತ್ತೆ ಎಲ್ಲ ಕೆಲವರು ಇದ್ದಾರೆ ಚಂಡೆಯವರು, ಮಂದರ್ತಿಲ್ಲ ಜನಾರ್ದನ ಆಚಾರಿ, ಜನ್ನಾಚಾರಿ, ಅಮೃತ ಇದಿಲ್ಲ ಎಲ್ಲ ಇದ್ದಾರೆ. ಎಲ್ಲವರು ನನ್ನ ಅವ್ರ ಜೊತೆಯಲ್ಲಿ ಇದ್ದಾರೆ. ಇಲ್ಲಿ ನಮ್ಮ ಕೆಂಚನೂರಿಂದ ಶಂಕರಾಚಾರಿ ಎಲ್ಲ ನನ್ನ ಅವ್ರ ಜೊತೆಯಲ್ಲಿ ನಾನಿದ್ದೆ, ನನ್ನ ಜೊತೆ. ಮತ್ತೆ ಈಗ ಆ ಆ ಹುಡುಗ ಹಾಲಾಡಿ ಅವನ ಹೆಸರಂತೆ ಸುಜನ.
ಸುಜನ.
ಆವತ್ತು ಒಂದ್ ಸತ್ತು ಹೇಳಿದ್ರೆ ಅದು ಮೊದಲೇ ಹೇಳ್ಕೊಳ್ಬೇಕು, ಮತ್ತೆ ಅಷ್ಟೆಲ್ಲ ಎಳಿಬೇಡಿ, ನಮಗೆಲ್ಲ ಸಭೆಗೆ ಹೆಚ್ಚಿಗೆ ಆಗ್ತದೆ, ಎಷ್ಟು ಜನ ಕೇಕೆ ಹಾಕಲ್ಲ, ಓಯ್ ನೀರ್ ಮಗಿ ಬಡಿ ಸುಮ್ನೆ ಕಣಿ. ಒಬ್ಬ ಭಾಗವತ ಅವನ ಧ್ವನಿಯನ್ನು ಹೊರಗೆ ಹಾಕುವಾಗ ಆಟಕ್ಕೆ ಬಂದವರು ನಾವು ನೀವು ಅಲ್ಲಿ ಗುಸು ಗುಸು ಮಾತಾಡೋದು ಬೇರೆ. ಆಮೇಲೆ ಇದು ಕೇಳಿ ಕೇಳಿ ಅವನಿಗೆ ಸಾಕಾಗಿ ಬಂದನು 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 ಅಂತ ಹೇಳಿ ಕೇಳಿ ಕೇಳಿ ಸಾಕಾರು ಕೂಡಲೇ ಮೊದ್ಲಿಗೆ ಎಂತ ಬಿಡುದ ಅಲ್ಲ. ಅದು ಕೆಲವರು ಹೊಟ್ಟೆ ಒಂದೇ ಸರಿ ಹಿಂಗಂತ್ರಿ, ಕೈ ಒಚ್ಚೊಬ್ರಿಗೆ ಹಿಂಗಂತೆ ಕಂಬೆ. ಹ ಇದು ನನ್ನ ಸವಾಲು ಅಲ್ಲ, ಅವ್ರಿಗೆ ಹೀಯಾಳಿಸುದು ಅಲ್ಲ, ಇನ್ನು ಸುಧಾರಣೆಗೆ ನೀವು ಬನ್ನಿ, ಹಾಗೆ ಮಾಡ್ಬೇಡಿದ್ದ.
ನಾಗಪ್ಪಣ್ಣವ್ರೆ, ತಮ್ಮಲ್ಲಿ ಹಾಸ್ಯಗಾರರಾಗಿ ತಾವು ರಂಗದಲ್ಲಿ ಸೇವೆ ಮಾಡುವ ಹೊತ್ತಿಗೆ
ಹ್ಮ್
ನಿಮ್ಮ ಶಿಷ್ಯಂದಿರಂತ ಏನಾದ್ರೂ ಹಾಸ್ಯಗಾರರನ್ನ ಬೆಳೆಸಿದ್ದೀರಾ?
ಬೆಳೆಯೂರು ಕೃಷ್ಣಮೂರ್ತಿ ಕೈ ಹಿಡಿದು ಕುಣಿಸಿ ಹಾಸಿಗಾರನ ಮಾಡೋದೇ ನಾನು.
ಹಾ ಹಾ
ಮತ್ತೆ ಬೆದರಳ್ಳಿ ಚಂದ್ರಶೆಟ್ಟಿ ಸೌಕರ್ಯ ಮಾಡಿದ್ದೆ ಅವನನ್ನ. ಮತ್ತೆ ನಾಲ್ಕೈದು ಜನ ಮತ್ತೆ ಇದ್ರೆ ಈ ಈ ಇದ್ನಲ್ಲ ಮೊಯ್ಲಿ
ರವೀಂದ್ರ ಮೊಯ್ಲಿ.
ಹಾ ಅವ ಕಮರ್ಸಲ್ಲಿ ಮೇಲೆ ಇರುವುದು ನಾನೇ ಆ ವಿಷಯ ಮಾಡ ನೀನು ನೀನು ಮಾಡ ಅಂತ ಹೇಳಿ ಅವನಿಗೆ ನೋಡಿ ಸರ್, ನನ್ನ ಎದುರಲ್ಲಿ ಅವ್ನು ನೋಡಿ ಸರ್ ಹಾಕಿ ಒಬ್ಬ ಹಾಸಿಗಾರನ ಆಯ್ತು. ಹಾಗಿಂದ ಎಷ್ಟೋ ಜನ ಮಕ್ಕಳು ನನ್ನ ಜೊತೆಲಿ ಇದ್ದವರು, ಅವರೆಲ್ಲ ಹೆಸರು ಹೇಳಕ್ಕೆಲ್ಲ ಈಗ ಲಗವಿಲ್ಲ. ಉಜಿಕಡ್ಡಿ ಅಂತ ಹೇಳುವ ಭಾಷಿಗಾರ ಆದ ಬೆಂಗಳೂರು ಪೇಟೆಯಲ್ಲಿ. ಆ ಬೆಂಗಳೂರು ಪೇಟೆಯಲ್ಲಿ ಅಭಿಮಾನಿಗಳಂದ್ರೆ ಪಿಕ್ಚರ್ ನೋಡುವರು, ಈ yakshagana ನೋಡುವವರೆಲ್ಲ yakshagana ತಿರುಳು ಗೊತ್ತಿಲ್ಲ ಅವು. ನೀವು ಮಾಡಿ ಸರಿ ಮಾತ್ರ ಗೊತ್ತು. ನಮ್ಮ ಇಲ್ಲಿ ಅವನ ಹೆಚ್ಚು ಊರಿನಲ್ಲ, ನಾನೇ ಅದು ಕರ್ಕೊಂಡು ತಾಯ ತಂದೆ ಇಲ್ಲ.
ಹಾ, ಚಕ್ಕುಳು ಮಕ್ಕಿ ವಸ್ತ್ರ.
ಹಾ ಚೌಕೊಂಡು ಬಸ್ ಮತ್ತೆ ನಿಮ್ಮ ಗೋಳಿಗರಡಿ ಮಾಡಿ ಕೆಲವು ವರ್ಷ ಅವನ ಹಣ ಅಲ್ಲಿ ಬಿಡ ಗಡ್ಡೆಗಣೆ ಆಯ್ತಾ.
ಹೌದು.
ನಾವೆಲ್ಲ ಅವಕ್ಕೆಲ್ಲ ಕಳಿಸಿ ಅದಕ್ಕೆ ಅವ್ರ ಮನೆಗಳಿಗೆ ಮೀನು ನೀನು ಬರ್ ಕಳ್ತಿಲ್ಲ ಅಲ್ಲಿ ಹೋಗಿ ನಮ್ಮ ಮಕ್ಕಳಿಗೆ ಹೇಳ್ಕೊಡು, ನಮ್ಮ ಒಟ್ಟಿಗೆ ಅವನೇ ಸಲಿ ಅಂದ್ರೆ ವೇಷ ಮಾಡ್ಬಿಡು, ನೀವು ಮಾಡು ಯಜಮಾನ್ರ ಅಂತ ಹೇಳಿದ್ರು. ನಾ ಹೇಳ್ದಂದ್ರೆ ಅಂದ್ರೆ ಅಷ್ಟು ಬೆಲೆ ಇತ್ತು ಅವಾಗ ನನಗೆ.
ಹ್ಮ್. ಈ ರೀತಿಯಾಗಿ ನೀವು ಒಂದಷ್ಟು ಜನ ವಿದ್ಯಾರ್ಥಿಗಳು.
ಆ ಕೆಲವರು ಜನ ಇದ್ದಾರೆ ಹಾಸಿಗರು ನಂದು. ಮತ್ತೆ ಇದರಲ್ಲಿ ಈಗ ಈಗ ಒಬ್ಬ ತಯಾರ ಜಗದೀಶ್ ಅಂದಡಿ, ಜ ರಾಜೇಶ್ ಅಂದಡಿ, ಎಡಮೊಗೆಯವರು. ಹ್ಮ್ ಅವನಿಗೆ ಹಾಸ್ಯಕಲೆ ವ್ಯವಸ್ಥೆ ಮಾಡಿದ ನಾನು.
ಆ ನಾಗಪ್ಪಣ್ಣ ಅವ್ರೆ, ಈ ಹಿಂದೆ ತಾವುಗಳು ಪೂರ್ಣ ರಾತ್ರಿ yakshagana ಮಾಡ್ತಾ ಇದ್ರಿ.
ಹ್ಮ್ ಯಾವುದು?
ಪೂರ್ಣ ರಾತ್ರಿ yakshagana.
ಹೌದೌದು.
ಈಗ ಕಾಲಮಿತಿ yakshagana ಬಂದಿದೆ.
ಹ್ಮ್
ತಮ್ಮ ಅನುಭವ, ಜೀವನಾನುಭವದ ಪ್ರಕಾರ ಈ ಕಾಲಮಿತಿ ಯಕ್ಷಗಾನಕ್ಕೆ ಅನುಕೂಲವೇ?
ಹ್ಮ್ ಕಾಲಮಿತಿ yakshagana ಈಗ ಮಾಡಿ ತಪ್ಪಂತ ಹೇಳುದಿಲ್ಲ ನಾನು.
ಹ್ಮ್,
ಎಲ್ಲದಕ್ಕೂ ಅನುಕೂಲ ಇರ್ಬೇಕು, ಹೋಗುವವರಿಗೂ ಬರುವವರಿಗೂ ನೋಡುವವರಿಗೂ
ಖಂಡಿತ. ಹಾ, ಇದು ಮೂರು ದೃಷ್ಟಿಯನ್ನು ಇಟ್ಟುಕೊಂಡು.
ಇಟ್ಟರೆ ಮಾಡ್ಬೋದು.
ಹ್ಮ್ ಹ್ಮ್
ಇಲ್ಲಿಯ ಇಡೀ ಮಾಡೋದು ಒಳ್ಳೇದು.
ಹ್ಮ್ ಯಾಕೆ?
ಯಾಕೆ ಹೇಳಿ? ನೆಂಟರಿಗೆಂಟು ಬರುವ ಕತೆ ಬಿಡಿ, ನಾವು ಆಟ ಮಾಡ್ತೇವೆ, ಬೆಳಿಗ್ಗೆ ಕೊಡ್ತಾ ಬರ್ತಾರೆ, ದೂರದಿಂದ ಆಟ ನೋಡಿ ಬರ್ತಾರೆ. ಒಂದು ಹತ್ತು ಜನ ಬಂದ್ರು. ಇಲ್ಲಿ ಅವ್ರಿಗೆ ಬೇಕಾಗುವವ್ರ ಮನೆ ಯಾವುದಿಲ್ಲ.
ಹ್ಮ್
ಒಂದೇ ಈಗ ಎಂತ ಮಂದಿರ ಇದ್ರೆ ಇಲ್ಲಿ ಮಲ್ಕೊಳ್ಬೇಕು, ಅರ್ಧ ರಾತ್ರಿ ಇದು ಮಾಡ್ರೆ ಇಲ್ಲಿ ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ಮನ್ಕೊಳ್ಬೇಕು, ಅಲ್ಲೇ ಅವರಿಗೆ ಸರಿಯಾಗುತ್ತಾ ಬಂದವರಿಗೆ?
ಹ್ಮ್ ಹ್ಮ್ ಸರಿಯಾಗಿ
ಅದು ಒಂಥರ ಅವರಿಗೆ ಹಿಂಸೆ ಆಗತ್ತೆ. ಬೆಳಗುವರಿ ಮಾಡಿದ ಆಟ ಕಣ್ಣಾಗಿತ್ತಲ್ಲ ಮರೆಯ, ಇವ್ರು ಎಂತ ಮ್ಯಾಳು ಮರೆಯ, ಬದಲು ಸೂರ್ಯ ಮೂಡಿ ಎಷ್ಟು ದೂರ ಬಪ್ಪರು ನಾವು ಇಲ್ಲೇ ಇರ್ತಿತ್ತು.
ಈ ರೀತಿಯ ಸಮಸ್ಯೆಗಳಾಗ್ತವೆ ಅಂತ ಆ ನಾಗಪ್ಪಣ್ಣ.
ಸಮಸ್ಯೆ ಬರ್ತದೆ, ಮಾಡುದು ತಪ್ಪಲ್ಲ.
ಹ್ಮ್, ಅದು ತಪ್ಪಲ್ಲ, ಅನುಕೂಲ ಇದ್ರೆ ಮಾಡಿ ಅಂತೀರಿ.
ಕಲಾವಿದರಿಗೂ ಹಾ ಹಾ ನಿಮ್ಗೆ ಅನುಕೂಲ ಉಂಟು. ಇವತ್ತು ನಮ್ಗೆ ಐದು ಗಂಟೆವರೆಗೆ ಆಟ ಹಾಕಿ ಮಾಡ್ರೆ ಅಂದ್ರೆ ಹೇಳ್ರೆ ಜನ ನೋಡಿ ಉಳಿಸಿಕೊಳ್ಳುವುದು ನಿಮ್ಮ ಕರ್ತವ್ಯ, ಆಟ ಮಾಡಿಸೋರ್ದು.
ಹ್ಮ್ ಹ್ಮ್
ಅವ್ರು ನಿಮ್ಮನೆ ಆಟ ಕಣ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾ ಇದ್ರೆ ನಾವು ಅರ್ಧ ಗಂಟೆ ಮುಂಚೆನೆ ಕೈ ಮಾಡ್ತಾನೆ.
ಜವಾಬ್ದಾರರಲ್ಲ. ಖಂಡಿತ. ನಾಗಪ್ಪಣ್ಣ, ಈ ಯಕ್ಷಗಾನದ ಪ್ರಪಂಚದಲ್ಲಿ ತಾವಿಷ್ಟು ಸೇವೆ ಮಾಡಿದ್ದೀರಿ ಸೇವೆ ಮಾಡಿದ್ದೀರಿ ಸರ್ಕಾರದಿಂದ ತಮಗೆ ಯಾವ್ದಾದ್ರು ಸವಲತ್ತುಗಳು ಸಿಕ್ಕಿದ್ಯಾ?
ಹ್ಮ್ ಹ್ಮ್ ಇಲ್ಲಿವರೆಗೆ ಅಲ್ಲ, ಅದೇ ಮಾಸಾಸನ ಅಂದ್ರೆ ಸರ್ಕಾರವದು.
ಹ್ಮ್
ಹಾ ಅದು ಒಂದು ಎರಡು ವರ್ಷದಿಂದ ಬರ್ತಿತ್ತು ಅಷ್ಟೇ.
ಹ್ಮ್
ಮತ್ತೆ ವರ್ಷದ ಲೆಕ್ಕ ಹೇಳಿದ್ರೆ ಅರವತ್ತು ವರ್ಷದ ಹೆಂಗೂ ಸಿಕ್ಕುತ್ತಲ್ಲ, ಅದೇನಿಲ್ಲ.
ಸರಿ.
ಮತ್ತೆ ನಿಮ್ಮ ಸರ್ಕಾರದ ಹತ್ತು ರೂಪಾಯಿ ನಮಗೆ ಸಿಕ್ಕಿಲ್ಲ.
yakshagana ಕಲಾವಿದರಿಗೆ ಹೀಗೆ ಸಿಗದೇ ಇದ್ರೆ ಅವರ ಬದುಕು ಅಸ್ಥಿರ ಆಗುವುದಿಲ್ವಾ?
ಹಾ ಭಾರಿ ಕಷ್ಟ, ಭಾರಿ ಕಷ್ಟ. ಅಂದ್ರೆ ಈಗ ನಾ ಹೇಳಲ್ಲ, ಈಗ ಯಾಕೆ ಸುಮ್ನೆ ನಾ ಮ್ಯಾಳಕ್ ಹೋದೆ, ಎಲ್ಲಿಯೋ ಒಂದು ಬೀಡ ಅಂಗಡಿಯು, ಎಲ್ಲಿಯೋ ಒಂದು ರಿಕ್ಷಾ ಇಟ್ಕೊಂಡು, ಎಲ್ಲಿಯೋ ಒಂದು ಚಾ ಹೋಟ್ಲ್ ಇಟ್ಕೊಂಡಿದೆ, ಈಗ ಬರುವ ಕಲಾವಿದ್ರು ನಾನೇ ಐನೂರು ಸಾವಿರ ಧರ್ಮಕ್ಕೆ ಕೊಟ್ಟು ಕಳಿಸ್ತಿದ್ದೆ ಅನ್ನುವ ಮನೋಭಾವನೆ ಬರ್ತದೆ, ಮನಸ್ಸಲ್ಲಿ ಎಣಿಸ್ತದೆ.
ಮನೋಭಾವ ಬರ್ತದೆ.
ಅವ್ರು ಖರ್ಚು ಮಾಡ್ಕೊಂಡಲ್ಲ, ನನ್ನನ್ನು ನಾನೇ ಅಳತೆ ಮಾಡುವಾಗ.
ಹಾ, ವಿಮರ್ಶೆ ವಿಮರ್ಶೆ ಮಾಡ್ಕೊಳ್ತಾರೆ,
ಹೌದು ಅಲ್ಲ, ನಾನು ಬೊಂಬೈಗೆ ಹೋದನ ಅಲ್ಲೇ ಇದ್ದಿದ್ದೆ ಆ ಅದು ಹೇಳ್ತದೆ.
ಏನೋ ಒಂದು ಆಗ್ತಿದ್ದೀರಿ ಅಂತ. ಖಂಡಿತ
ಆ, ಮತ್ತೆ ಹೇಳುದು, ಇಲ್ಲಿ ನಾನು ಗಾಡಿ ಗೀಡಿ ಕೆಲ್ಸಕ್ಕೆ ಹೋದನ, ಲಾರಿ ಗೀರಿ ಅಥವಾ ತಗೊಂಡು ಒಂದು ಡ್ರೈವರ್ ಆಗಿ ಇದ್ದೆ ಅನ್ನೋದು.
ಖಂಡಿತ. ಹ್ಮ್ ನಾಗಪ್ಪಣ್ಣ, ಈಗ ತಮ್ಮ ನಾವು ಕೇಳ್ಪಟ್ಟೆವು, ತಮ್ಮ ಮನೆ ಒಂದು ದುಸ್ ದುಸ್ತ
ಹ್ಮ್ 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 ಹೋದ್ ಮಾರ್ರೆ, ಕಾಂಪ ಸಾಧ್ಯ ಇಲ್ಲ.
ನಿಮ್ಗೆ
ನೂರು ವರ್ಷ ನೂರು ಹತ್ತು ವರ್ಷದ ಹಿಂದಿನ ಮನೆ ಈಗಲೂ ಇತ್ತಲ್ಲೇ.
ಹಾ.
ಅದನ್ನ ಭಾವಚಿತ್ರ ಎಲ್ಲ ತೆಗೆಸಿಟ್ಟಿದೆ.
ಹಾ.
ಆದ್ರೆ ಮುಂದೆ ಬರುವುದಿಲ್ಲ. ನಾವೆಲ್ಲ ನೀವು ಹೋಗ್ಲಿಲ್ಲ ಕೇಳ್ಬೋದು, ಹೋಗಿದ್ದೇನೆ. ಈಗ ಎದುರು ಎದುರು ಇದ್ದವರೇ ನಮ್ಮನ್ನು ಮಾತಾಡ್ಸೋರಿಲ್ಲ. ಯಾಕಂದ್ರೆ ನಾನು ರೂಪದಲ್ಲಿ ಇಲ್ಲ. ಮಾತಾಡೋ ಶುರು ಮಾಡಿದ್ರೆ ಅವರಿಗೆ ತಲೆನೋವು ಶುರು ಆಯ್ತು. ಇಲ್ಲ ಮರ ನೀವು ಅದಕ್ಕೆ ಎದುರು ಒಂದು ವಿಚಾರ. ಮತ್ತೆ ನನ್ ಕಾರಣಕಾರ ಇಲ್ಲ, ಅವರಿಗೆ ತಲೆನೋವು ಆಗ್ಬೇಕು ನನ್ನ ಮಾತು ಕೈದಾರ ಮೇಲೆ. ಯಾಕೆ ಸೀದಾ ಮಾತು, ಸತ್ಯ ಮಾತು. ಮನೆ ಎಲ್ಲ ಸೋರತ್ತು. ಆ ವರ್ಷ ವರ್ಷ ಎರಡು ವರ್ಷ ರಿಪೇರಿ ಮಾಡ್ರು, ಆ ಗೆದ್ದಲೆಲ್ಲ ಹಿಡ್ದು ಹೊರಲಿ ಹಿಡ್ದು ಹೆಂಗೆ ಪ್ರಕಾಶ್.
ಎಷ್ಟು ವರ್ಷ ಆಯ್ತು ಮನೆಗೆ?
ನೂರ ಹತ್ತು ವರ್ಷ ಆಯ್ತು.
ನೂರ ಹತ್ತು ವರ್ಷ.
ಅರವತ್ತಾರು ವರ್ಷ yakshagana ತಿರುಗಾಟ ಮಾಡಿ ಭಾರಿ ಕಷ್ಟದಲ್ಲಿದ್ದೆ.
ವಾಸಕ್ಕೆ ಯೋಗ್ಯವಾದ ಮನೆ ಅಲ್ಲ.
ಅಲ್ಲ,
ಫೌಂಡೇಶನ್ಗೆ ನಮ್ಮ ವಾಹಿನಿ ಮೂಲಕ ನೀವು ಏನು ಅವರನ್ನ ಕೇಳಿಕೊಳ್ಳುವುದಿದ್ರೆ?
ಅವರಾದ್ರೆ ಕೇಳುದು ಮತ್ತೇನಲ್ಲ. ನಾನು ಸಾಮಾನ್ಯ ಅರವತ್ತಾರು ವರ್ಷ yakshagana ತಿರುಗಾಟ ಮಾಡಿ ಭಾರಿ ಕಷ್ಟದಲ್ಲಿದ್ದೆ. ಆದ್ರಿಂದ ಈಗ ನನಗೆ ಪಟ್ಲದವರಿಂದ ಒಂದು ಗೃಹ ನಿರ್ಮಾಣ ಮಾಡುವುದಕ್ಕೆ ಒಂದು ವ್ಯವಸ್ಥೆ ಮಾಡಿ ಕೊಟ್ಟಿದ್ರೆ ನಿಮ್ಮ ಹೆಸರಿನಿಂದ ನಾವು ಇರ್ತಿದ್ದೆ.
ಹಾ.
ಇಷ್ಟು ದಿವಸ ನೀವು ಮಾಡಿದ ದಾನಗಳು, ಧರ್ಮಗಳು, ಆ ಇದೆಲ್ಲ ನಾನು ಕಣ್ಣಾರೆ ಕಾಣ್ತಾ ಇದ್ದೇನೆ, ಕಿವಿಯಾರೆ ಕೇಳ್ತಾ ಇದ್ದೇನೆ, ನಿಮ್ಮನ್ನು ನಾನು ನಿಮ್ಮ ದರ್ಶನ ಮಾಡಿದ್ದೇನೆ. ಆದ್ರೆ ನಿಮ್ಮ ಹತ್ರ ಮಾತಾಡುವ ಅವಕಾಶ ನಮ್ಗಿಲ್ಲ. ಸಣ್ಣದೊಂದು ಮನೆ ಇರ್ಲಿಕ್ಕೆ, ನಾವು ಸಾಯೋ ತನಕ ಇರ್ಲಿಕ್ಕೆ ಒಂದು ಮನೆ ಮಾಡುವಷ್ಟು ಅನುಕೂಲ ಮಾಡಿ ಕೊಟ್ಟಿದ್ರೆ ಸಾಕಾಗ್ತಿತ್ತು. ನಾನು ಅರವತ್ತಾರು ವರ್ಷ yakshagana ದಲ್ಲಿ ತಿರುಗಾಟ ಮಾಡಿದವ, ನನ್ನ ಪುರಾವೆ ಎಲ್ಲ ಉಂಟು, ಅದನ್ನು ನಿಮಗೆ ಕಳಿಸಿಕೊಡ್ತೇನೆ. ಒಂದು ಮನೆಯನ್ನ ನಿರ್ಮಿಸುವುದಕ್ಕೆ ಸಹಾಯ ಮಾಡ್ತೇವೆ ಅಂತ ನಿಮ್ಮಲ್ಲಿ ಕೇಳಿಕೊಳ್ತೇನೆ.
ಆದಷ್ಟು ಬೇಗ ನಿಮ್ಮ ಆ ಕೋರಿಕೆ ಅನ್ನೋದು ಪಟ್ಲ ಫೌಂಡೇಶನ್ಗೆ ಮುಟ್ಲಿ. ತಮಗೆ ನಾಗಪ್ಪನವರೇ, ತಮಗೆ ಈ yakshagana ಪ್ರಪಂಚದಲ್ಲಿ ತಮ್ಮ ಸೇವೆಯನ್ನು ಗುರುತಿಸಿ ಮಾಡಿರುವಂತಹ ಸನ್ಮಾನಗಳು ಅವುಗಳನ್ನು ನೆನಪಿಸಿಕೊಳ್ಬೋದಾ?
ಹಾ ಹ್ಮ್ ಓ ಕೆಲವೇ ಸುಮಾರು ಒಂದು ಎಂಟು ಹತ್ತು ಸನ್ಮಾನ ಆಗಿದೆ.
ಹಾ.
ಒಂದು ಕೋಟದಲ್ಲಿ, ಮತ್ತೊಂದು ಮಾರಣಗಟ್ಟೆಯಲ್ಲಿ, ಮತ್ತೊಂದು ನಮ್ಮ ಕೆಲವು ಆಟ ಆದ ಸ್ಥಳದಲ್ಲಿ.
ಹ್ಮ್.
ಈಗ ಅದು ನೆನಪಿಗೆ ಬಾರದಿದ್ದ ಕಾರಣ ನಮ್ಮಲ್ಲಿ ಭಾವಚಿತ್ರಗಳೆಲ್ಲ ಅಲ್ಲೇ ಇತ್ತು.
ಹಾ ಹಾ.
ಆ ಅದು ಆಗಿದೆ ಸುಮಾರು. ಈಗ ಮೊನ್ನೆ ಮೊನ್ನೆ ಅದೇ ಇವ್ರದ್ದು ಆ ಇದು ನಮ್ಮ ಶ್ರೀ ಶ್ರೀರಾಮ್ ಶ್ರೀರಾಮ್ ಶೆಟ್ರ ಶಿರಿಯಾರ್ ಮಂಜುನಾಯಕರದ್ದು ಆಯ್ತು.
ಶಿರಿಯಾರ್ ಮಂಜುನಾಯ್. ಹಾ.
ಆ ಮತ್ತೆ ಮಣಸಿ ರಾಣುಮಾಯ ಗಾಣಿಗರದ್ದು ಸನ್ಮಾನ ಆಯ್ತು.
ಹಾ.
ಕಲಾರಂಗದಲ್ಲ ವರ್ಷ ಒಂದ್ಸರಿ ಆಗುತ್ತೆ, ಯಾರೋ ಒಬ್ರು ಮಾಡ್ತಾರೆ.
ಹಾ.
ಮತ್ತೆ ನಮ್ಮ ಮಣಸಿ ನಾಣು ಗಾಣಿಗರು, ಆ ಹಾ, ಹೆಚ್ಚಿನ ಕಲಾವಿದರೆಲ್ಲ ನನಗೆ ಸನ್ಮಾನ ಮಾಡಿದ್ದಾರೆ.
ಹ್ಮ್.
ಕಲಾ ಆ ಹಿಂದಿನ ಅಳಿದವರದ್ದು ಪೈಕಿಯವರೇ ಮಾಡಿದ್ದಾರೆ.
ಸನ್ಮಾನ ಅಡ್ಲ ಖಂಡಿತವಾಗಿ. ಆ, ನಾ ನಾಗಪ್ಪಣ್ಣನವರೇ, ತಾವು ಈ yakshagana ಪ್ರದರ್ಶನ ಕರ್ನಾಟಕದ ಈ ಕರಾವಳಿ ಅಲ್ಲದೆ ಬೇರೆ ಯಾವ ಯಾವ ಸ್ಥಳದಲ್ಲಿ ಮಾಡಿದಿರಿ?
ಆ ಕರ್ನಾಟಕ ಅಂದ್ರೆ ಅಲ್ಲಿ ಯಾರು ಅಂತ ಡೆಲ್ಲಿ, ನಮ್ಮ ಗುರು ವೀರಭದ್ರ ನಾಯಕರು ಕರ್ಕೊಂಡು, ಆಮೇಲೆ ಭುವನೇಶ್ವರಿ, ಆಮೇಲೆ ಧಾರವಾಡ, ಹುಬ್ಳಿ, ದಾವಣಗೆರೆ, ಆ ಇದೆಲ್ಲ, ಬೊಂಬೈ ಬೊಂಬೈ
ಹ್ಮ್ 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 ಈ ಈ ರೀತಿಯಾಗಿ ಬಾಂಬೆ, ಭಾರತದಾದ್ಯಂತ. ನೀವು ವಿದೇಶಕ್ಕೆ ಹೋಗಿದ್ದೀರಾ?
ಇಲ್ಲ ಇಲ್ಲ,
ವಿದೇಶಕ್ಕೆ ಹೋಗಿಲ್ಲ. ಭಾರತ ದೇಶಾದ್ಯಂತ ಅನೇಕ ಕಾರ್ಯಕ್ರಮ ಮಾಡಿ.
ನಮ್ಮ ಭಾರತದಲ್ಲಿ ಕೆಲವೇ ಕಡೆ ಎಲ್ಲ ಇದು ಹುಬ್ಳಿ, ಧಾರವಾಡ.
ಆ ನಾಗಪ್ಪಣ್ಣವರೇ, ತಮ್ಮ ಸಾಂಸಾರಿಕವಾಗಿ ತಮ್ಮ ಮಕ್ಕಳು, ತಮ್ಮ ಹೆಂಡತಿ ಇವರ ಕುರಿತು ಒಂದು ಪರಿಚಯ ಮಾಡ್ಬೋದಾ?
ಆಯ್ತು. ನನಗೆ ಎರಡು ಹೆಣ್ಣು ಮಕ್ಕಳು,
ಹ್ಮ್
ಮತ್ತೆ ಗಂಡು ಮಕ್ಕಳಿಲ್ಲ.
ಹ್ಮ್
ಹೆಂಡತಿ, ನಾನು, ನನ್ನ ಅತ್ ಮಾಯಿ, ಆ, ಮಾವ ಇಲ್ಲ. ಆ
ನಿಮ್ಮ ಮಗ ಹೆಣ್ಮಕ್ಳೇನು ಯಾವ್ದು ಓದ್ತಾ ಇದ್ದಾರೆ?
ಕೂಲಿ ಕೂಲಿ ಮಾಡ್ತಾರೆ.
ಹಾ
ಅವರಿಗೆ ಎರಡು ಹೆಣ್ಮಕ್ಳು, ಒಬ್ಳಿಗೆ ಒಬ್ಳಿಗೆ ಎರಡು ಗಂಡು ಮಕ್ಕಳು. ಇಬ್ಬರು ಗಂಡು ಮಕ್ಕಳು ಉಡುಪಿ ಕೇಂದ್ರಕ್ಕೆ ಸೇರಿಸಿದೆ, yakshagana ಕಲಿತು ಶಾಲೆ ಕಲೀಲಿಕ್ಕೆ.
ಹ್ಮ್
ಮತ್ತಿಬ್ಬರು ಸ್ವಲ್ಪ ದೊಡ್ಡವರಾಗಿ ಅವರು ಒಬ್ಳು ಡಿಗ್ರಿ ಮಾಡಿದಾಳೆ, ಒಬ್ಳು ಡಿಗ್ರಿ ಹತ್ರ ಹತ್ರ ಹೋಗಿದ್ದಾಳೆ. ಅದು ಮಾಡಿ ಅವರು ಒಬ್ರು ಮೆಡಿಕಲ್, ಒಬ್ರು ಬೆಂಗಳೂರಿನಲ್ಲಿ ಇದ್ದಾರೆ. ಹ್ಮ್ ಹ್ಮ್ ಹ್ಮ್
ಹಾಸ್ಯಗಾರ ಹೊಳ್ಮಗೆ ನಾಗಪ್ಪ ಅವರು ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ನ ಒಡ್ಡೋಲಗ ಕಾರ್ಯಕ್ರಮದ ಅತಿಥಿಗಳಾಗಿ ಬಂದು ನಿರ್ವಹಿಸಿದ್ರಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಈ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ನ ಪರವಾಗಿ ತಮ್ಮ ಅಭಿಪ್ರಾಯದ ಮಾತುಗಳು.
ಹ್ಮ್ ಆ ನನ್ನ ಅಭಿಪ್ರಾಯ ಮತ್ತೇನಲ್ಲ, ಇದೆಲ್ಲ ಉತ್ತಮ ಮಟ್ಟದ ಕಾರ್ಯಕ್ರಮ. ಯಾಗೊತ್ತುಂಟ, ಇದು ಎಲ್ಲವರು ಹೇಳಿ ಮಾಡಿಸುವಷ್ಟು ಕೆಲವರಿದ್ದಾರೆ, ಹೇಳದೆ ಮಾಡುವವರಿದ್ದಾರೆ. ನೀವಾಗಿ ನಿಮ್ಮ ಇದರಿಂದ ಮಾಡ್ತೀರಿ ಅಂತ ಆದ್ರೆ ಕಲಾವಿದರ ಜೀವನಕ್ಕೆ ಒಂದು ದಾರಿ ತೋರಿಸಿದ ಹಾಗೆ ಒಂದು. ಮತ್ತೆ ಬಹಳಷ್ಟು ಉತ್ತಮ ಆಯ್ತು. ಯಾಕಂದ್ರೆ ಈಗ ನಾನೊಬ್ಬ ಹೇಳ್ತೇನೆ, ಅಲ್ಲಿ ಇಲ್ಲಿ ಹೇಳಿದ್ದೇನೆ ಅಂತ ಅದಲ್ಲ, ನೀವು ಈ ಕಲಾ ಜೀವನದ ಇದೆ ಅಂತ ಹೇಳಿದ್ರೆ ಹಾ ಈ ಯೂಟ್ಯೂಬ್ ಚಾನಲ್ ಅವರು ಅದನ್ನು ಪ್ರಚಾರ ಮಾಡಿದಾಗೆ ನಾವು ಪ್ರಯತ್ನ ಪಟ್ಟು ಪ್ರಚಾರ ಮಾಡೋದಕ್ಕಿಂತ ನಿಮ್ಮ ಯೂಟ್ಯೂಬಿನಲ್ಲಿ ನಿಮ್ಮ ಪ್ರಚಾರ ದಿಗ್ಗಜ ಅಂತ ಹೇಳಿದ್ರೆ ಹಾಗೆ ಹಾ ಹಾಗೆ ಆಗ್ತದೆ.
ಕಲಾಜೀವಿ ಯೂಟ್ಯೂಬ್ ಚಾನಲ್
ಯಾಕಂದ್ರೆ ಪೇಪರ್ ಹಾಕೋದಕ್ಕಿಂತ ಇದು ಒಳ್ಳೇದು. ಇವು ಒಂದು ಸಾರಿ ಅವ ಕೇಳಿ ನೋಡಿದ್ರೆ ಏ ಮತ್ತೊಂದ್ ಸಾರಿ ಹಾಕಿ ನೋಡು ಅಂತಾನೆ.
ಖಂಡಿತವಾಗಿ
ಪೇಪರ್ನಲ್ಲಿ ಇವತ್ತು ಹಾಕಿ ಕೊಟ್ರೆ ಇದು ಇಲ್ಲೇ ಹರಿದು ಬಿಸಾಡ್ದೆ ಅದೇನೇನೋ ಆಗಿ ಹೋಗ್ತದೆ. ಆದ್ರಿಂದ ಇದೊಂದು ಬಹಳ ಉತ್ತಮ.
ಖಂಡಿತ. ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು yakshagana ಪ್ರಪಂಚದ ಹಾಸ್ಯ ಲೋಕದ ಮೇರು ಹಾಸ್ಯಗಾರರಾದಂತಹ ಹೊಳ್ಮಗೆ ನಾಗಪ್ಪ ಅವರ ಮನದಾಳದ ಮಾತುಗಳು. yakshagana ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆ ಯಕ್ಷಗಾನಂ ವಿಶ್ವಗಾನಂ. ನಮಸ್ಕಾರ.
ಇಂದು ನಾ ಸತ್ಯ ಲೋಕಕ್ಕೆ ಪೋಗಿ ಸಭೆಯೋಳು, ಇಂದು ನಾ ಸತ್ಯ ಲೋಕಕ್ಕೆ ಪೋಗಿ ಸಭೆಯೊಳು, ತಂದೆಯ ದರ್ಶಿಸಿ ಬಳಿಕ.